ಖಾರದ ಪುಡಿ, ಅರಿಶಿನ, ಉಪ್ಪು ಒಂದು ಅರ್ಧ ಅರ್ಧ ಸ್ಪೂನು ಇದನ್ನು ಆ್ಯಡ್ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ ಒಂದು ಐದರಿಂದ ಆರು ಸ್ಪೂನು. ಅರ್ಧ ಕೆ ಜಿ ಮತ್ತಿ ತೊಗೊಂಡಿದ್ದೀವಿ. ಇದು ಮತ್ತಿ ತವಾ ಫ್ರೈ ಮಾಡೋದು. ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ಒಂದ್ಸರಿ ನಾವು ಮನೇಲಿ ತೊಗೊಂಬಂದು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಮತ್ತಿ ತವಾ ಫ್ರೈ. ಇದಕ್ಕೆ ಅರ್ಧ ಕೆ ಜಿ ಮತ್ತಿ ಮೀನು ತೊಗೊಂಡಿದ್ದೀವಿ. ಇದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಲೈನ್ಸ್ ಹಾಕ್ಕೋಬೇಕು. ಲೈನ್ಸ್ ಹಾಕ್ಕೊಂಡ್ರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಎರಡು ಸ್ಪೂನು ಖಾರದ ಪುಡಿ, ಕಾಲು ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಒಂದು ಪ್ಲೇಟಿಗೆ ಹಾಕಿ ಇದಕ್ಕೆ ನಾವು ಕೊಬ್ಬರಿ ಎಣ್ಣೆ ಬಳಸ್ತಿದ್ದೀವಿ, ಗಾಣದ ಕೊಬ್ಬರಿ ಎಣ್ಣೆ. ಫ್ರೈಗೆ ಯಾವ ಥರ ಮಿಕ್ಸ್ ಮಾಡ್ಕೊತೀವಲ್ಲ ಆ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ನೀರಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೀನು ಮೇಲೆ ಅದು ಮಸಾಲೆ ಕೂತ್ಕೊಳ್ಳೋದಿಲ್ಲ. ಇದಕ್ಕೆ ಇವಾಗ ಒಂಚೂರು ಒಂದು ಐದರಿಂದ ಒಂದು ಆರು ಡ್ರಾಪಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈಗ ನಾವು ಮಿಕ್ಸ್ ಮಾಡಿಟ್ಟಿರುವಂಥ ಮಸಾಲೆನ ಮೀನಿಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಚೆನ್ನಾಗಿ ಅಪ್ಲೈ ಆದಮೇಲೆ ಒಂದು ಹತ್ತು ನಿಮಿಷ ನೆನೆಸಿಟ್ರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಅದು ತವಾ ಮೇಲೆ ಫ್ರೈ ಮಾಡ್ಕೊಳ್ಳೋದು. ಫ್ರೈಗೂ ನಾವು ಕೊಬ್ಬರಿ ಎಣ್ಣೆನ ಬಳಸ್ತೀವಿ. ವೆರೈಟಿ ವೆರೈಟಿಯಾಗಿ ಫ್ರೈ ಮಾಡ್ಬೋದು. ಬೇರೆ ಪುದೀನ ಮಸಾಲ ಆ ಥರದ್ದೆಲ್ಲ ಮಾಡ್ಕೊತಾರೆ, ಅದು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀವಿ. ಇದು ನಾವು ಬರೀ ಖಾರದ ಪುಡಿ, ಅರಿಶಿನ, ಉಪ್ಪು, ಕೊಬ್ಬರಿ ಎಣ್ಣೆ ಇಷ್ಟ ಹಾಕಿ ಮಾತ್ರ ತವಾ ಫ್ರೈ ಮಾಡ್ತಿರೋದು. ಈಗ ನಾವು ಕಲಸಿಟ್ಕೊಂಡಿದ್ದಿದ್ದು ಮಸಾಲೆ ಎಲ್ಲ ಮೀನಿಗೆ ಹಾಕಿ ನೀಟಾಗಿ ಅಪ್ಲೈ ಮಾಡಿದ್ದೀವಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ಟರೆ ಚೆನ್ನಾಗಿ ಉಪ್ಪು ಖಾರ ಅಬ್ಸರ್ವ್ ಆಗಿರುತ್ತೆ. ಅದಾದಮೇಲೆ ಫ್ರೈ ಮಾಡೋಂಥ. ತವಾ ಚೆನ್ನಾಗಿ ಕಾದ್ಮೇಲೆ ಕೊಬ್ಬರಿ ಎಣ್ಣೆ ಒಂದು ಐದರಿಂದ ಆರು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ. ನಾರ್ಮಲ್ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೂ ಕೊಬ್ಬರಿ ಎಣ್ಣೆಲಿ ಮಾಡೋದಕ್ಕೂ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಒಂದು ನಾಲ್ಕರಿಂದ ಐದು ಮೀನನ್ನ ತವಾ ಮೇಲೆ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಮೀನನ್ನ ಉಲ್ಟಾ ಹಾಕಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಮೀನು ಮೇಲೆ ಕೊಬ್ಬರಿ ಎಣ್ಣೆನ ಒಂದು ಕಾಲು ಕಾಲು ಸ್ಪೂನಷ್ಟು ಹಾಕ್ತಾ ಇರಬೇಕು. ಆವಾಗ ಮೀನು ಅಂಟ್ಕೊಳ್ಳೋದಿಲ್ಲ ತವಾಗೆ, ಮತ್ತು ಮಸಾಲೆನೂ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ಫ್ರೈ ಆಗೋವಾಗ ಮೀನು ಮೇಲೆ ಒಂದು ಅರ್ಧ ಅರ್ಧ ಸ್ಪೂನು ಇದನ್ನು ಆ್ಯಡ್ ಮಾಡ್ಕೋಬೇಕು. ಅಂದರೆ ಹುಳಿ ಉಪ್ಪು ಎಲ್ಲ ಚೆನ್ನಾಗಿರುತ್ತೆ. ಇದೇನು ಹಾಕಿರೋದು ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ರೆಕ್ಕೆಯಷ್ಟು ಕರಿಬೇವು, ಇದಿಷ್ಟನ್ನು ನಾವು ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಇದನ್ನ ಒಂದು ಕಾಲು ಕಾಲು ಸ್ಪೂನಷ್ಟು ಮೀನು ಮೇಲೆ ಚೆನ್ನಾಗಿ ಅಪ್ಲೈ ಮಾಡಬೇಕು.